ಇದೇನು ಕಾಣ್ತೈತೆ ಈ ಲ್ಯಾಂಡು 4 ಎಕರೆ ಜಾಗ, ಪ್ಯೂರ್ ರೆಡ್ ಸಾಯಿಲು, ಒಂದೇ ಪ್ಲಾಟ್ ಆಗೈತೆ. ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಯಿಂದ ಜಾಗಕ್ಕೆ ಕೇವಲ 250 ಮೀಟ್ರು, 250 ಮೀಟ್ರು. ನಿಮಗೆ 33 ಅಡಿ ನಕ್ಷೆ ರೋಡ್ಗಿರುವಂಥ ಪ್ರಾಪರ್ಟಿ ಇದು. ಜಾಗ ಒಂದೇ ಪ್ಲಾಟ್ ಆಗೈತೆ, 4 ಎಕರೆ. ಅದೇ ನಕ್ಷೆ ರೋಡು, ಆ ಫೆನ್ಸ್ ಪಕ್ಕದಲ್ಲಿ 33 ಅಡಿ ನಕ್ಷೆ ರೋಡ್ ಇದೆ. ಟಾರ್ ರೋಡಿಂದ 250 ಮೀಟ್ರ್ ಅಲ್ಲಿಗೆ. ಅಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಪಕ್ಕಕ್ಕೆ ರೋಡ್, ಅಲ್ಲಿಂದ ಜಾಗ. ಜಾಗ ಒಂದೇ ಪ್ಲಾಟ್ ಆಗೈತೆ, ಪ್ಯೂರ್ ರೆಡ್ ಸಾಯಿಲು. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ. ಈ ಪ್ರಾಪರ್ಟಿಗೆ ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ 12 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ 65 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಡಾಂಬರ್ ರಸ್ತೆಯಿಂದ 250 ಮೀಟ್ರು, ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಒಂದೇ ಪ್ಲಾಟ್ ಆಗೈತೆ, ಪ್ಯೂರ್ ರೆಡ್ ಸಾಯಿಲು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK ಪ್ರಾಪರ್ಟಿಯನ್ನು ಸಂಪರ್ಕಿಸಿ. ನಮಸ್ತೆ.